Malaprabhe Madilu ಸುದ್ದಿವಾಹಿನಿಯ ಸರ್ವ ವೀಕ್ಷಕರಿಗೆ ನನ್ನ ಅನಂತ ನಮನಗಳು. ನಿನ್ನೆ 30ನೇ ತಾರೀಕು ಬಸವ ಜಯಂತಿ, ಅದನ್ನು ಅಕ್ಷಯ ತೃತೀಯ ಅಂತ ಕರೀತಾರೆ ಕರ್ನಾಟಕದಲ್ಲಿ. ಅಂದು ಕೇಂದ್ರ ಸಂಪುಟದಲ್ಲಿ ಒಂದು ಐತಿಹಾಸಿಕ ತೀರ್ಮಾನವನ್ನು ಕರ್ನಾಟಕ ರಾಜ್ಯದ ಘಟನಾವಳಿಗಳಿಗೆ ಅನುಸರಿಸಿ ಕೈಗೊಳ್ಳಲಾಗಿದೆ. ಕರ್ನಾಟಕದಲ್ಲಿ ಜಾತಿಯ ಸಾಮಾಜಿಕ ಸಮೀಕ್ಷೆ ಅಂಥೇಳಿ ಹಿಂದುಳಿದ ವರ್ಗಗಳ ಮಾಜಿ ಅಧ್ಯಕ್ಷರಾಗಿರ್ತಕ್ಕಂಥ ಕಾಂತರಾಜ್ ಅವರ ಒಂದು ಅಧ್ಯಕ್ಷತೆಯಲ್ಲಿ ಸಾರ್ವಜನಿಕವಾದಂಥ 169 ಕೋಟಿ ರೂಪಾಯಿ ವೆಚ್ಚದಲ್ಲಿ ಒಂದು ಸಾಮಾಜಿಕ ಸಮೀಕ್ಷೆಯನ್ನು ಮಾಡಲಾಗಿತ್ತು. ಅಂದು ಕಾಂತರಾಜ್ ಅವರೇ ಹೇಳಿದ ಪ್ರಕಾರ ಕರ್ನಾಟಕ ರಾಜ್ಯಂತ ಎಲ್ಲ ಮನೆ ಮನೆಗಳಿಗೂ ಹೋಗಿ 45 ದಿನಗಳಲ್ಲಿ ನಾವು ಡಾಟಾ ಕಲೆಕ್ಷನ್ ಮಾಡಿದ್ದೀವಿ ಅಂತಕ್ಕಂಥ ಒಂದು ವಿಷಯವನ್ನು ಅವರು ಬಹಿರಂಗಪಡಿಸಿದರು. ಆಮೇಲೆ ಬಂದಿರತಕ್ಕಂಥ ಸರ್ಕಾರಗಳು ಅದನ್ನು ಜಾರಿಯೊಳಗೆ ತಂದಿರಲಿಲ್ಲ. ಇದೇ ಮುಖ್ಯಮಂತ್ರಿಗಳು ಮತ್ತು 2023ರಲ್ಲಿ ಆಯ್ಕೆಯಾದ ನಂತರ ಅದನ್ನು 24-25ನೇ ಸಾಲಿನಲ್ಲಿ ಜಾರಿಯೊಳಗೆ ತಂದರು. ಅಂದರೆ ಸರ್ಕಾರ ಅದನ್ನು ವರದಿಯನ್ನು ಸ್ವೀಕಾರ ಮಾಡಿತು. ಸ್ವೀಕಾರ ಮಾಡಿದಾಗ ಅವರು ಬಿಟ್ಟಿರ್ತಕ್ಕಂಥ ಸೋರಿಕೆ ಅಂತ ಅನ್ಬೋದು, ಅಧಿಕೃತವಾದ ಮಾಹಿತಿಯನ್ನು ಸಹಿತ ಬಿಟ್ಟರು. ಬಿಟ್ಟಾಗ ಬಹುಸಂಖ್ಯಾತರಾಗಿರ್ತಕ್ಕಂಥ ಕೆಲವು ಜಾತಿಗಳು ವಿಪರೀತ ಪ್ರಮಾಣದಲ್ಲಿ ಅವರ ಜನಸಂಖ್ಯೆ ಕ್ಷೀಣಿಸಿದ್ದು ಕಂಡುಬಂತು. ಆಮೇಲೆ ನಿರೀಕ್ಷೆ ಇಲ್ಲದೆ ಕೆಲವು ಸಮಾಜಗಳ ಜನಸಂಖ್ಯೆ 3 ಪಟ್ಟು ಹೆಚ್ಚಾಗಿದ್ದೂ ಸಹಿತ ಕಂಡುಬಂತು. ಇದರ ಬಗ್ಗೆ ಪರ ವಿರೋಧ ಚರ್ಚೆಗಳು ಆಗ್ತಾನೇ ಇದ್ದಾವೆ. ಮೊನ್ನೆ ಸಚಿವ ಸಂಪುಟದಲ್ಲಿ ಅದನ್ನು ಸ್ವೀಕಾರ ಮಾಡಿದಾಗ ಅಲ್ಲಿಯೂ ಸಹಿತ ಲಿಂಗಾಯತ ಮತ್ತು ಒಕ್ಕಲಿಗ ಸಚಿವರು ಇದನ್ನು ತೀವ್ರವಾಗಿ ವಿರೋಧ ಮಾಡಿದರು. ಅದಕ್ಕೆ ಮಾನ್ಯ ಮುಖ್ಯಮಂತ್ರಿಗಳು ಇದನ್ನು ಯಾರು ವಿರೋಧ ಮಾಡ್ತೀರಿ ವಿರೋಧ ಅಂತೇಳಿ ಬರೆದು ಕೊಡ್ರಿ, ಯಾರು ಸಪೋರ್ಟ್ ಮಾಡ್ತೀರಿ ಸಪೋರ್ಟ್ ಅಂತ ಬರೆದು ಕೊಡ್ರಿ ಅಂತೇಳಿ ಕಾಲಮಿತಿಯನ್ನು ಹಾಕಿ ಸಂಪುಟವನ್ನು ಮುಂದೂಡಿದರು. ಇಂಥ ಒಂದು ಸಂದಿಗ್ಧ ಸ್ಥಿತಿಯಲ್ಲಿ ಕೇಂದ್ರ ಸರ್ಕಾರ ಮೊನ್ನೆ 30ನೇ ತಾರೀಕಿನ ದಿನ ಬುಧವಾರ ದಿವಸ ತನ್ನ ಸಚಿವ ಸಂಪುಟದಲ್ಲಿ ಇಡೀ ದೇಶದ ಜಾತಿ ಗಣತಿಯನ್ನು, ಜನಗಣತಿಯನ್ನು, ಸಾಮಾಜಿಕ ಸಮೀಕ್ಷೆಯನ್ನು ಮಾಡುವಂಥ ಜವಾಬ್ದಾರಿ ಕೇಂದ್ರ ಸರ್ಕಾರಕ್ಕೆ ಇದೆ. ಅದನ್ನು ನಾವೇ ಮಾಡ್ತೀವಿ. 2026ರ ಒಳಗಾಗಿ ಇದನ್ನು ನಾವು ಜಾತಿ ಗಣತಿಯನ್ನು ಮಾಡಿ ಪ್ರತಿಯೊಬ್ಬರಿಗೂ ಅವರವರ ಜಾತಿಯ ಕಲ್ಪನೆ ಏನಿದೆ ಅನ್ನೋದನ್ನು ನಾವು ಅದನ್ನು ಅಧಿಕೃತವಾದಂಥ ಮಾಹಿತಿಯನ್ನು ಹೊರಗೆ ಹಾಕ್ತೀವಿ ಅಂತಕ್ಕಂಥ ಒಂದು ತೀರ್ಮಾನವನ್ನು ಪಡ್ಕೊಂಡಿದ್ದಾರೆ. ಈ ಒಂದು ಅಭೂತಪೂರ್ವವಾದಂಥ ಐತಿಹಾಸಿಕವಾದಂಥ ಸಂಪುಟ ನಿರ್ಧಾರಕ್ಕೆ ನಮ್ಮ ಒಂದು ವಾಹಿನಿಯ ಮುಖಾಂತರ ನಾವು ಹೃತ್ಪೂರ್ವಕವಾದಂಥ ಕೃತಜ್ಞತೆಯನ್ನು ಕೇಂದ್ರ ಸರ್ಕಾರಕ್ಕೆ ಸಲ್ಲಿಸ್ತಾ ಇದ್ದೀವಿ. ಇದರ ಜೊತೆಗೆ ಆ ಒಂದು ಸಚಿವ ಸಂಪುಟದಲ್ಲಿ ಭಾಗವಹಿಸಿರ್ತಕ್ಕಂಥ ಸಚಿವರಿರ್ಬೋದು, ಈ ಒಂದು ಸರ್ಕಾರಕ್ಕೆ ಬೆಂಬಲಿಸಿರ್ತಕ್ಕಂಥ ಎಲ್ಲ BJPಯ ಸಂಸದರಿರ್ಬೋದು, ಅವರೆಲ್ಲರಿಗೂ ಸಹಿತ ಕರ್ನಾಟಕದಲ್ಲಿ ಆಗಿರತಕ್ಕಂಥ ಜಾತಿಯ ಸಮೀಕ್ಷೆ, ಜನಗಣತಿಯ ಸಮೀಕ್ಷೆ ಅಂತ ಏನು ಕರ್ಕೊಂಡಿದ್ರು, ಅಲ್ಲಿ ಅವಾಂತರಗಳು ಅತಿಯಾದಿದ್ದು. ಇಲ್ಲಿ ಏನು ನಡೆದಿತ್ತು ಅಂತಂದರೆ ಜಾತಿಯ ದರೋಡೆ ನಡೆದಿತ್ತು. ಇಲ್ಲಿ ಜಾತಿಗಳನ್ನೇ ಇಲ್ಲ ಅನ್ನೋ ಹಂಗೆ ಮಾಡಿದ್ರು. ಅಂದರೆ ಹಗಲ ದರೋಡೆ ಅಂತಾರಲ್ಲ, ಜಾತಿ ದರೋಡೆ ಬೇರೆ ರೀ. ಆ ಥರ ಜಾತಿ ದರೋಡೆ ನಡೆದಿತ್ತು. ಅದಕ್ಕೆ ಪೂರ್ಣ ವಿರಾಮವನ್ನು ಕೇಂದ್ರ ಸರ್ಕಾರ ನಿನ್ನೆ ದಿನ ಹಾಕಿತು. ಅದೊಂದು ಐತಿಹಾಸಿಕ ನಿರ್ಧಾರವನ್ನು ಕೈಕೊಂತು. ಆ ಒಂದು ಸಂತೋಷ ನಮಗೆಲ್ಲರಿಗೂ ಆಗ್ತಾ ಇದೆ. ಈ ಹಿಂದೆ ವಕಫ್ ತಿದ್ದುಪಡಿಯನ್ನು ತಂದರು. ಇದರಿಂದ ಇಡೀ ಭಾರತದ ಎಲ್ಲ ಜನತೆಯ ಆಸ್ತಿಗೆ ಒಂದು ಭದ್ರತೆ ಸಿಕ್ತು. ಯಾಕಂದರೆ ಬೆಳಕಾಗೋದ್ರೊಳಗೆ ಏನಾಗಿರ್ತೈತಿ ನಮ್ಮ ಆಸ್ತಿಗೆ ಅನ್ನೋದು ತಿಳಿದಂಗಾಗಿತ್ತು ಎಲ್ಲರಿಗೂ. ನಿದ್ದೆಯನ್ನು ಕೆಡಿಸಿತ್ತಿದ್ದು, ಇಡೀ ದೇಶದ ಎಲ್ಲ ಜನರ ನಿದ್ದೆಯನ್ನು ಕೆಡಿಸಿತ್ತು. ಅಂಥದನ್ನು ಅವರು ತಿದ್ದುಪಡಿ ತರೋದ್ರ ಮೂಲಕ ಭಾರತೀಯರ ಆಸ್ತಿಗೆ ಒಂದು ಭದ್ರತೆಯನ್ನು ತಂದುಕೊಟ್ರು. ಅದು ಒಂದು ದೊಡ್ಡ ಕೃತಜ್ಞತೆ ಸಲ್ಲಿಸಬೇಕಾದಂಥದ್ದು, ಕೇಂದ್ರ ಸರ್ಕಾರಕ್ಕೆ ಕೃತಜ್ಞತೆ ಸಲ್ಲಿಸಬೇಕಾದಂಥ ಒಂದು ಕೆಲಸ. ನಂತರದಲ್ಲಿ ಈಗ ಮಾಡಿರ್ತಕ್ಕಂಥದ್ದು ಜಾತಿಯ ಗಣತಿಯನ್ನು, ಜಾತಿ ಗಣತಿಯ ಸಂಪೂರ್ಣ ಜವಾಬ್ದಾರಿಯನ್ನು ಕೇಂದ್ರ ಸರ್ಕಾರ ವಹಿಸಿಕೊಂಡಿದೆ. ಅಂದಮೇಲೆ ರಾಜ್ಯ ಸರ್ಕಾರ ಮಾಡಿರ್ತಕ್ಕಂಥ ಸಾಮಾಜಿಕ ಸಮೀಕ್ಷೆಗೆ ಯಾವುದೇ ಥರದ ಕೌರಿ ಕಾಸಿನ ಬೆಲೆ ಇಲ್ಲ ಇನ್ನು ಅದ್ರ ಮುಗಿದು ಹೋಯ್ತು ಅಷ್ಟಕ್ಕೇ. ಇನ್ನು ಮೇಲೆ ಏನಿದ್ರೂ ಕೇಂದ್ರ ಸರ್ಕಾರದಿಂದ ಆಗಬೇಕಾಗಿದೆ. ಅಂದಾಗ ಇಂಥ ಒಂದು ಅಭೂತಪೂರ್ವವಾದಂಥ ಕ್ರಮವನ್ನು, ದಿಟ್ಟ ಕ್ರಮವನ್ನು ಕೈಕೊಂಡು ಸಮಾಜ ಪರವಾದಂಥ ಒಂದು ನಿರ್ಧಾರವನ್ನು ಕೈಗೊಂಡಿರ್ತಕ್ಕಂಥ ಕೇಂದ್ರ ಸರ್ಕಾರಕ್ಕೆ ನಾವು ಈ ಒಂದು ಭಾರತದ 140 ಕೋಟಿ ಜನಸಂಖ್ಯೆ ಏನೈತಿ, ಇವರು ಸಂಪೂರ್ಣವಾಗಿ ಕೃತಜ್ಞರಾಗಿದ್ದಾರೆ ಅಂತ ಹೇಳಬೇಕಾಗ್ತದೆ. ಇದ್ರ ಜೊತೆಗೆ ಮೊನ್ನೆ ಪೆಲ್ಗಾಮ ದಾಳಿಯಲ್ಲಿ ಹತರಾದಿರ್ತಕ್ಕಂಥ 28 ಜನರ ಪರವಾಗಿ ಕೇಂದ್ರ ಸರ್ಕಾರ ಪಾಕಿಸ್ತಾನದ ಮೇಲೆ ಒಂದು ಸೇಡು ತೀರಿಸಿಕೊಳ್ತಕ್ಕಂಥ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಳ್ತಾ ಇದೆ. ನಮ್ಮ ವಾಹಿನಿ ಮುಖಾಂತರ ನಾವು ಕೇಂದ್ರ ಸರ್ಕಾರಕ್ಕೆ ಒಂದು ವಿನಂತಿ ಮಾಡ್ಕೊಳ್ತೀವಿ.
POK ಅಂತಕ್ಕಂಥದ್ದು ಅದು ಭಾರತೀಯ ಒಂದು ಆಸ್ತಿ. ಅದನ್ನು ಪಾಕಿಸ್ತಾನ ಆಕ್ರಮಣ ಮಾಡಿದೆ. 1971ರ ಪಾಕಿಸ್ತಾನ ಭಾರತ ಯುದ್ಧದಲ್ಲಿ ನಾವು ಗೆದ್ದಾಗ ಅದು ನಮ್ಮ ಸಂಪೂರ್ಣ ಅಧೀನದೊಳಗೆ ಬಂದಿತ್ತು. ಅಂದಿನ ಪ್ರಧಾನಿಗಳು ಅದನ್ನು ಮತ್ತೆ ಉಡುಗೊರೆಯ ರೂಪದಲ್ಲಿ ಪಾಕಿಸ್ತಾನಕ್ಕೆ ಕೊಟ್ಟರು. ಅದೇ ಇಲ್ಲಿ ತನಕ ನಮಗೆ ಈ ಥರ ಸಮಸ್ಯೆ ಕೊಂಡು ಕುಂತಿರ್ತಕ್ಕಂಥದ್ದು. ಈ ಒಂದು ಸುಸಮಯದಲ್ಲಿ ಭಾರತ ಸರ್ಕಾರ, ಮಾನ್ಯ ಪ್ರಧಾನಿಗಳಾಗಿರ್ಬೋದು, ರಕ್ಷಣಾ ಸಚಿವರಾಗಿರ್ಬೋದು, POKಯನ್ನು ವಶಪಡಿಸಿಕೊಂಡು ನಂತರ ಏನಾದರೂ ಯುದ್ಧವಾಗುವಂಥ ಪ್ರಸಂಗ ಬಂದರೆ ಎದುರಿಸುವಂಥ ಕೆಲಸಕ್ಕೆ ಸನ್ನದ್ಧರಾಗುವಂಥ ಒಂದು ಕೆಲಸಕ್ಕೆ ಹೋಗ್ಬೇಕಂತೇಳಿ ನಾನು ಮತ್ತೊಂದು ಸಲ ಸರ್ಕಾರಕ್ಕೆ ಮನವಿ ಮಾಡ್ಕೊಳ್ತಾ ಇದ್ದೀನಿ. ಅಂದರೆ ಯುದ್ಧ ಅದು ಇದು ಅನ್ನೋದಕ್ಕಿಂತಲೂ POKಯನ್ನು ವಶಪಡಿಸಿಕೊಳ್ಳೋದು, ಸಮಸ್ಯೆಗಳನ್ನು ಬಂದಾಗ ಎದುರಿಸುವಂಥ ಕೆಲಸವನ್ನು ಮಾಡಿದರೆ ಸೂಕ್ತ ಅನ್ನುವಂಥದ್ದು ಒಂದು ವಿಚಾರ. ಆಮೇಲೆ ಜಾತಿ ಗಣತಿಯನ್ನು ವಹಿಸ್ಕೊಂಡಿದ್ದೆ. ಜಾತಿ ಗಣತಿ ವಹಿಸ್ಕೊಂಡ ಮಾತ್ರಕ್ಕೆ ಸಮಸ್ಯೆಗಳು ಮುಗಿಲಿಲ್ಲ. ಇದನ್ನು ನಾವು ಭಾರತೀಯರೆಲ್ಲರೂ ಆಧಾರ್ ಕಾರ್ಡ್ಗಳನ್ನು ಹೊಂದಿದ್ದೀವಿ. ಅದೊಂದು ವಿಶಿಷ್ಟವಾದಂಥ ಒಂದು ನಮಗೆ ನಮ್ಮ ಪರಿಚಯದ ಒಂದು ಕಾರ್ಡ್ ಅದು ಎಲ್ಲರೂ ಹೊಂದಿದ್ದೀವಿ. 99% ಜನ ಆಧಾರ್ ಕಾರ್ಡ್ಗಳನ್ನು ಹೊಂದಿದ್ದಾರೆ. ಈ ಒಂದು ಆಧಾರ್ ಕಾರ್ಡ್ನಲ್ಲಿ ಈಗ ಜಾತಿ ಗಣತಿಯನ್ನು, ಅಂದರೆ ಅವನ ಧರ್ಮ ಯಾವುದು, ಅವನ ಜಾತಿ ಯಾವುದು, ಅವನ ಉಪಜಾತಿ ಯಾವುದು, ಅವನ ಶಿಕ್ಷಣ ಏನಾಗಿದೆ, ಅವನ ಉದ್ಯೋಗ ಏನಾಗಿದೆ, ಅವನ ರಕ್ತದ ಗುಂಪು ಏನಾಗಿದೆ, ಅವನ ಹೆಂಡತಿ ಹೆಸರೇನು, ಅವನ ಕುಟುಂಬದ ಎಲ್ಲ ವ್ಯವಸ್ಥೆಯನ್ನು ಸಹಿತ ಅದರಲ್ಲಿ ಸೇರಿಸಿದರೆ ಅದೇ ವ್ಯಕ್ತಿ ಅಂತಲೇ ಪರ್ಟಿಕ್ಯುಲರಾಗಿ ಗೊತ್ತಾಗತ್ತಿ. ಆ ಯಾರೋ ವ್ಯಕ್ತಿ ಅನ್ನುವಂಥದ್ದು ನಾವು ಗುರುತಿಸಿದ್ರೆ ಎಲ್ಲಿಯೂ ಇದ್ರಾಗ ಮಿಸ್ಅಪ್ರಾಪ್ಷನ್ ಆಗೋದಿಲ್ಲ. ಈಗಾಗಿದೆ ನೋಡಿ, ಕರ್ನಾಟಕದಲ್ಲಿ ರಾಜಕೀಯ ಸಮೀಕ್ಷೆ ಅಂತ ಮಾಡಿದ್ದಾರೆ. ಎಲ್ಲೋ ಅಂತದಲ್ಲಿ ಕುಂತ್ಕೊಂಡು ಮಾಡಿರ್ತಕ್ಕಂಥ ಸಮೀಕ್ಷೆ ಅದು. ಅದರ ಮೇಲೆ ಸರ್ಕಾರ ನಿರ್ಧಾರ ತಗೊಳ್ಳೋದಕ್ಕೆ ಹೊಂಟಿದೆ. ಈಗ ಒಳ ಮೀಸಲಾತಿಯಲ್ಲೂ ಸಹಿತ ಅದೇ ಅನಿವಾರ್ಯ. ಈ ಒಳ ಮೀಸಲಾತಿಯಲ್ಲೂ ಸಹಿತ ಕೆಲವೇ ಕೆಲವು ಜಾತಿಗಳ ಸಮಾಜದವರನ್ನ ಹೆಚ್ಚು 3 ಪಟ್ಟು 4 ಪಟ್ಟು ಮಾಡಿ ತೋರಿಸೋದು, ಇನ್ನು ಉಳಿದ ಸಮಾಜಗಳನ್ನು ಅಲ್ಲಿಯೂ ಸಹಿತ ಕಡಿಮೆ ಮಾಡಿ ತೋರಿಸೋದು. ಏನು 2015ರ ಸಾಮಾಜಿಕ ಸಮೀಕ್ಷೆಯಲ್ಲಿ ಏನು ಮಾಡಿದಾರೋ ಅದನ್ನೇ ಒಳ ಮೀಸಲಾತಿಯಲ್ಲಿ ಮಾಡ್ಲಿಕ್ಕೆ ಹೊಂಟಿದ್ದಾರೆ. 5ನೇ ತಾರೀಕಿಂದ 17ನೇ ತಾರೀಕಿನ ತನಕ ಮಾಡ್ತಾ ಇದ್ದಾರೆ. ಇದಕ್ಕೂ ಸಹಿತ ಒಂದು ತಡೆಯಾಜ್ಞೆ ಕೊಡಬೇಕು. ತಡೆಯಾಜ್ಞೆ ಕೊಡೋದಲ್ದ ಯಾರನ್ನು ಏನೇ ಮಾಡಲಿ, ಯಾರು ಎಷ್ಟೇ ಇರಲಿ, ಇದ್ರ ಬಗ್ಗೆ ಪೈಪೋಟಿ ಬೇಡ ಅಥವಾ ದ್ವಂದ್ವ ನೀತಿ ಬೇಡ. ಆಧಾರ್ ಕಾರ್ಡ್ನಲ್ಲಿ ಲಿಂಕ್ ಮಾಡುವಂಥ ಕೆಲಸ ಆಗಬೇಕು. ಆಧಾರ್ ಕಾರ್ಡ್ನಲ್ಲಿ ಲಿಂಕ್ ಆದ ತಕ್ಷಣ ಯಾರು, ಯಾವ ವ್ಯಕ್ತಿ, ಯಾವ ಧರ್ಮದವ, ಯಾವ ಜಾತಿಯವ, ಯಾವ ಉಪಜಾತಿಯವ, ಏನು ಉದ್ಯೋಗ ಮಾಡ್ತಾನೆ, ಏನು ಶಿಕ್ಷಣ ಇದಂತಾಗೈತಿ, ಅವ ಯಾರು ಅಂತಕ್ಕಂಥ ಸ್ಪಷ್ಟೀಕರಣ ಗೊತ್ತಾಗುತ್ತೆ. ಅದಕ್ಕಾಗಿ ಈಗ ಮತ್ತೊಂದು ಆಧಾರ್ ಕಾರ್ಡ್ನಲ್ಲಿ ಇನ್ನೊಂದು ಬಂದಿದೆ.
ಫೇಸ್ ಮೇಲೇನ ಅವ ಯಾರು ಅನ್ನೋದನ್ನು ಗುರುತಿಸ್ತಕ್ಕಂಥ ಒಂದು ಇದು ಬಂದಿದೆ, ಫೇಸ್ ಬೇಸ್ ಆಧಾರ ಹಾಜರಾತಿ ಅಂಥೇಳಿ. ಅಂದರೆ ಇನ್ನು ಮುಂದೆ ಹೆಬ್ಬಟ್ಟು, ಕಣ್ಣಿನ ಇದನ್ನು ಕೊಡಬೇಕಾಗಿಲ್ಲ. ಅದರಲ್ಲೂ ಸಹಿತ ಬಹಳ ಇಂಪ್ರೂವ್ಮೆಂಟ್ ಆಗಿದೆ. ಆ ವ್ಯಕ್ತಿಯ ಫೋಟೋ ಆ ಕ್ಯಾಮ್ರಾದಲ್ಲಿ ಬಂದ ತಕ್ಷಣ ಅವನ ಆಧಾರ್ ಕಾರ್ಡ್ ನಂಬರು, ಅವನ ಇತಿಹಾಸನ ಅದರೊಳಗೆ ಬಂದ್ಬಿಡ್ತದೆ. ಬರೀ ಒಂದು ಫೋಟೋದ ಮೇಲೆ ಅವನ ಇತಿಹಾಸ ತೆಗೆಯುವಂಥ ಒಂದು ಆವಿಷ್ಕಾರಗಳಾಗಿದೆ. ಇಂಥ ಆವಿಷ್ಕಾರಗಳನ್ನು ಉಪಯೋಗಿಸಿಕೊಂಡು ಕೇಂದ್ರ ಸರ್ಕಾರ ಈ ಮಾಡಿರ್ತಕ್ಕಂಥ, ಹೊಟ್ಟಿರ್ತಕ್ಕಂಥ ಜನಗಣತಿ ಇರ್ಬೋದು, ಜಾತಿ ಗಣತಿ ಇರ್ಬೋದು, ಸಾಮಾಜಿಕ ಸಮೀಕ್ಷೆ ಇರ್ಬೋದು, ಇವನ್ನೆಲ್ಲನೂ ಮಾಡ್ಬೇಕಂತ ಹೇಳಿ ನಾನು ಆಧಾರ್ ಕಾರ್ಡ್ ಮೂಲಕ ಮಾಡಿ ಇದರ ಬಗ್ಗೆ ಒಂದು ಸ್ಪಷ್ಟೀಕರಣ ಕೊಡಬೇಕು, ಐತಿಹಾಸಿಕ ದಾಖಲೆಯನ್ನು ಕೊಡಬೇಕು, ಪಾರದರ್ಶಕ ದಾಖಲೆಯನ್ನು ಕೊಡಬೇಕು, ಸ್ಪಷ್ಟವಾದಂಥ ನಿಖರವಾದಂಥ ಮಾಹಿತಿಯನ್ನು ಕೊಡಬೇಕು ಅಂತ ಹೇಳ್ತಾ ನಾನು ಮಾತನ್ನು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.